ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಈ ನಮ್ಮ ಶಾಪ್ ಅಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಡ್ತಾ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋದು. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಹತ್ತ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಜೊತೆಗೆ ಆ ಮೆಟ್ಲು ಅಕ್ಕಪಕ್ಕ ಆಗ್ಲಿ ಮೇಲ್ಗಡೆ ಆಗ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪು Kanchi Co Shubalakshmi Silks ಅಂತ ಬೋರ್ಡ್ ಹಾಕಿದ್ರೆ ಇನ್ನೂ ಕನ್ಫ್ಯೂಷನ್ ಆಗ್ತಾರೆ. ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ನಿಮ್ಮನ್ನು ಕಳ್ಸಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲಾ ವಿಧದ ಸಾರೀಸ್ ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸು ಇದನ್ನೆಲ್ಲ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 10,000 ರೂಪಾಯಿಂದ 60,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಯಾಕಣ
ಹಾ ಸರ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು 10,000 ರುಪೀಸ್ ಇಂದ 20,000 ರುಪೀಸ್ ಒಳಗಡೆ ಬರ್ತಕ್ಕಂಥ ಬ್ಯೂಟಿಫುಲ್ ಕಲೆಕ್ಷನ್ಸ್ನ ನಾನು ನಿಮ್ಗೆ ಇವತ್ತು ಕೊಡ್ತಾ ಇದ್ದೀನಿ. ಎಲ್ಲ ಕಂಪ್ಲೀಟ್ಲಿ ಡಿಫರೆಂಟು ಲೇಟೆಸ್ಟ್ ವೆರೈಟೀಸ್ ನೋಡಿ. ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಕೂಡ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಸಿಕ್ಕತ್ತೆ. ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಇದೆಲ್ಲ ಬಂದು ಪ್ಯೂರ್ ಹ್ಯಾಂಡ್ ಮೇಡ್ ಸಾರೀಸ್ ಆಗಿರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 10,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 20,000 ರೂಪಾಯಿಗೆ ಎಂಡ್ ಆಗುತ್ತೆ. ಈ ಕಲರ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ, ನೋಡ್ಬೇಕು ನೀವು. ಇವೆಲ್ಲ ಒಂದು ಕಟ್ಟು ಕೂಡ ಇನ್ನ ಓಪನ್ ಮಾಡಿಲ್ಲ, ಎಲ್ಲ ಫ್ರೆಶ್ ಸ್ಟಾಕ್ ನೋಡಿ.
ಓಪನ್ ಮಾಡಿಲ್ಲ.
ಹಾಫ್ ಅಂಡ್ ಹಾಫ್ ಇದು
ಎಸ್.
ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸು, ಬ್ಯೂಟಿಫುಲ್ ಕಲೆಕ್ಷನ್ಸ್. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ನ ನಾನು ನಿಮಗೆ ಈ ಸಲ ತಗೊಂಡ್ಬಂದಿದ್ದೀನಿ. ಈ ಕಲರ್ ಕಾಂಬಿನೇಷನ್ಸ್ ನೀವು ಅಬ್ಸರ್ವ್ ಮಾಡಲೇಬೇಕು ಮೇಡಮ್. ಒಂದೊಂದು ಸಾರಿನೂ ಕೂಡ ಯಾವ ರೀತಿ ಇದೆ ಅಂತ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ನೋಡಿ, ನೀವೇ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಟಾಪ್ ನಾಚ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತ ಈ ಸೀರೆಗಳೇನಾದ್ರು ನಿಮಗೆ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬೆಂಟೆಕ್ಸ್ ಬಾರ್ಡ್ರು, ಡಿಸೈನರ್ ಬೆಂಟೆಕ್ಸ್,
ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಯೂನಿಕ್ ಕಲೆಕ್ಷನ್ಸ್.
ಎಲ್ಲ ಯೂನಿಕ್ ಕಲೆಕ್ಷನ್ಸ್, ಯಾವುದು ಕಾಮನ್ ಇಲ್ಲ. ಪ್ರತಿಯೊಂದು ಸಾರಿನೂ ಕೂಡ ನಿಮಗೆ ಯೂನಿಕ್ ಆಗೇ ಬರುತ್ತೆ ನೋಡಿ. ಇದು ಟರ್ನಿಂಗ್ ಬಾರ್ಡ್ರು, ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಚೆನ್ನಾಗಿದೆ. ಟರ್ನಿಂಗ್ ಬಾರ್ಡರ್ ಲೇಟೆಸ್ಟ್, ಹೊಸ ಹೊಸ ಕಲರ್ಸ್. ಇದೆಲ್ಲ ಬಂದು ನಿಮಗೆ 10ರಿಂದ 20,000 ರೂಪಾಯಿ ಒಳಗಡೆ ಬರುತ್ತೆ.
ಓಕೆ, ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ, ಇಮಿಡಿಯೇಟ್ ಆಗಿ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಅಂತಂದ್ರೆ ಟಿಶ್ಯೂ ಸಾರಿ. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ 11,000 ರೂಪಾಯಿಂದ 30,000 ರೂಪಾಯಿ, 11 to 30. ನೋಡಿ, ಬಹಳ ಬಹಳ ಚೆನ್ನಾಗಿದೆ sari. Reception wearable bridal sari with tissue sari, ಮಸ್ತ್ ಕಲರ್ ಕಾಂಬಿನೇಷನ್ಸ್. ಒಂದೊಂದು ಸಾರಿನೂ ಕೂಡ ಸಖತ್ತ ಬರುತ್ತೆ. ಈ ವೆರೈಟಿ ಉಡ್ಬೇಕು ಮೇಡಮ್ ಸಾರಿ, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ. ಎಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಡಿಸೈನ್ ಆಗಲಿ, ಕಲರ್ ಆಗಲಿ, ಪ್ಯಾಟರ್ನ್ಸ್ ಆಗಲಿ ನೋಡಿ, ಎಲ್ಲ ಒಂದೊಂದು ಒಂದೊಂದು ಥರ ಬರುತ್ತೆ ನೋಡಿ.
ಎಸ್.
ಸೊ ಎಲ್ಲದಕ್ಕೂ ನಮಗೆ Silk mark tag ಇರುತ್ತೆ.
Completely new item. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ ನಿಮಗೆ. ನೋಡಿ, ಇದೆಲ್ಲ ಬಂದು new variety collections. Lavender colour ಬರುತ್ತೆ, ಬಾಟಲ್ ಗ್ರೀನು ನೋಡಿ, ಇದು ಕ್ರೀಮ್ ಕಾಂಟ್ರಾಸ್ಟು ನೋಡಿ, ಇದೊಂದು ಟೈಪು ನೋಡಿ, ಇದೊಂದು ಟೈಪ್ ಬರುತ್ತೆ. ಇದೆಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ವೆರೈಟೀಸ್ ಮೇಡಮ್. ಇದು ಟೋಟಲ್ ನ್ಯೂ ವೆರೈಟೀಸ್ ಇರುತ್ತೆ.
ಓಕೆ.
ಕ್ಲಾಸ್ ಆಗಿರೋ ಸಾರೀಸ್. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮು ನಾನು ನಿಮಗೋಸ್ಕರ ಕೊಡ್ತಾ ಇದ್ದೀನಿ 11,000 to 30,000 rupees ರೇಂಜಲ್ಲಿ.
ಓಕೆ. ಸೊ ಯಾರಿಗಾದ್ರೂ ಕಲೆಕ್ಷನ್ಸ್ ಬೇಕಂದ್ರೆ ಬನ್ನಿ ನೋಡಿ, ಖರೀದಿ ಮಾಡಿ.
ಅಷ್ಟಲ್ಲೇ ತೋರಿಸ್ಬಿಡ್ತೀನಿ ಮೇಡಮ್, ಯಾಕಂದ್ರೆ ನನಗೆ ಈ ಸತಿ ಒಂದು ಡಿಫ್ರೆಂಟಾಗಿ ಕೊಡೋಣ ಅಂತ ಅನಿಸ್ತಾ ಇತ್ತು ನಮ್ಮ ಕಸ್ಟಮರ್ಗೋಸ್ಕರ.
ಹಾ ಹಾ. ಓಕೆ.
ಬ್ರೈಡಲ್ ಬ್ರೊಕೇಡ್ ಸಾರಿ ಸಖತ್ತಾಗಿದೆ ಸಾರಿ ಇದು. ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ 11,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 30,000 ರೂಪಾಯಿಗೆ ಎಂಡ್ ಆಗುತ್ತೆ. ಮಸ್ತ್ ಐಟಮ್ ಮೇಡಮ್, ಅದು ಸೂಪರ್ ಆಗಿದೆ ನೋಡಿ.
ಸೂಪರ್ ಆಗಿದೆ. ಎಸ್, ಕಲರ್ ನೋಡಿ, Full bright.
Colour combinations designs wow, beautiful sari. ಕಲರ್ಸ್ಗಳು observe ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಹೇಗಿದೆ ಅಂತಂದ್ರೆ ಟಾಪ್ ನಾಚ್ ಕಲರ್ಸ್ಗಳು, ಎಲ್ಲ ಫ್ಯಾನ್ಸಿ ಕಲರ್ಸ್ಗಳು, ಕಂಪ್ಲೀಟ್ಲಿ ಡಿಫ್ರೆಂಟ್ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ. ಇದ್ರ ಬೆಲೆ ಬಂದು ನಿಮಗೆ 11ರಿಂದ 30,000 ರೂಪಾಯಿ ಇರುತ್ತೆ. ಎಲ್ಲ pure Kanchipuram with silk mark tag with attached contrast madam. ಪ್ರತಿಯೊಂದು ಸೀರೆನೂ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಇರುತ್ತೆ. ಯಾಕಂದ್ರೆ ಈ ಅಟ್ಯಾಚ್ಡ್ ಅಂದ್ರೆ ಒಂದು ಟ್ರೇಡ್ ಮಾರ್ಕ್ ಇದ್ದಂಗೆ ನೋಡಿ.
ಹೌದು, ಪ್ಯೂರ್ಗೆ
ಇದು ರಿಸೆಪ್ಷನ್ ಕೂಡ ಸಾರೀಸ್
ರಿಸೆಪ್ಷನ್ ಅಂತೂ ನೋಡ್ಲಿಕ್ಕೆ ಎರಡು ಕಣ್ ಸಾಲಲ್ಲ ಸರ್, ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ.
ಸಖತ್ ಸೆಲೆಕ್ಷನ್ಸ್ ಇದೆ ಮೇಡಮ್. ಸೆಲೆಕ್ಷನ್ ಇವಾಗಿಂತ ಸೆಲೆಕ್ಷನ್ ಇಲ್ಲ ಅನ್ನೋ ಹಾಗಿಲ್ಲ ಮೇಡಮ್, ಆ ತರ ಸೆಲೆಕ್ಷನ್ಸ್ ಕೊಡ್ತೀನಿ. ಯಾಕಂತಂದ್ರೆ ನಾನು ಪ್ರತಿ ದಿವಸ ನ್ಯೂ ವೆರೈಟೀಸ್ ನ ತರ್ಸ್ತಾ ಇರ್ತೀನಿ. ಬನ್ನಿ ಖರೀದಿ ಮಾಡಿ, ಆಶೀರ್ವಾದ ಮಾಡಿ.
ಓಕೆ.
ಇದೆಲ್ಲ ಬಂದು ನಿಮ್ಗೆ 11,000 ಇಂದ 30,000 ರುಪೀಸ್ ಒಳಗಡೆ ಬರುತ್ತೆ. ಈಗ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ ಒಂದು beautiful bridal tissue sari, celebrity sari. ಸಖತ್ತಾಗಿದೆ ಮೇಡಮ್ ಸಾರಿ ಇದು. ಡಿಮ್ಯಾಂಡ್ ಅಲ್ಲಿ ಓಡ್ತಾ ಇದೆ ಐಟಮ್. ಇದೆಲ್ಲ ನಿಮಗೆ ಸ್ಟಾರ್ಟ್ ಆಗುತ್ತೆ 15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 60,000 ರೂಪಾಯಿಗೂ ವೆರೈಟಿ ಸಿಕ್ಕುತ್ತೆ.
ಓಕೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್. ನೋಡ್ತಿದ್ರೆ ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿದೆ. ಇದು ಬಂದು pure Kanchipuram with bridal silk sari, pure Kanchipuram sari with silk mark tag ಕೂಡ ಬಂದ್ಬಿಡುತ್ತೆ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಹೇಗಿದೆ ಅಂತಂದ್ರೆ ನೋಡಿ, ಸಖತ್ತಾಗಿದೆ ಮೇಡಮ್ ಸಾರೀಸ್, ಒಂದಕ್ಕಿಂತ ಒಂದು ಸೂಪರ್ ನೋಡಿ.
My phone. ಇದು ಚೆನ್ನಾಗಿದೆ.
ಇದು ನೋಡಿ ಮೇಡಮ್, ಕಂಪ್ಲೀಟ್ಲಿ ಸೆಲೆಬ್ರಿಟಿ ನೋಡಿ ಹೆಂಗಿದೆ ಸಾರೀಸ್.
ಓಕೆ. ಜ್ಯೋತಿಕಾ ಇನ್ಸ್ಪೈರ್ಡ್ ಸ್ಯಾರಿ.
ಎಲ್ಲ ಬುಟಿಕ್ ಸ್ಟೈಲ್ ಸಾರೀಸ್. ಇವಂತೂ ನೋಡಕ್ಕೆ ಎರಡು ಕಣ್ಣು ಸಾಲದು ಮೇಡಮ್, ಅಷ್ಟು ಚೆನ್ನಾಗಿದೆ ವೆರೈಟೀಸ್ ನೋಡಿ. ಇದೆಲ್ಲ ಬಂದು ಕಂಪ್ಲೀಟ್ ನಿಮಗೆ designer bridal sari with tissue sari ನೋಡಿ. ಇದೆಲ್ಲ ಬಂದು ಕಂಪ್ಲೀಟ್ಲಿ ಡಿಫ್ರೆಂಟ್, ಎಲ್ಲ ಹೊಸ ಟೈಪ್ ಮೇಡಮ್. ಇದು ನಾವು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಫೈನಲಿ ನಿಮಗೆ ಡಿಸೈನರ್ ವೇರ್ ಸಾರೀಸ್ನ ತೋರಿಸ್ತಾ ಇದೀನಿ. ಇದ್ರ ಬೆಲೆ ಬಂದು ನಿಮಗೆ 15ರಿಂದ 60,000 ರೂಪಾಯಿ ಇರುತ್ತೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ಸ್ ನೋಡಿ.
Okay, done.
Completely new pattern, new design, variety of collections in Shubhalakshmi Silks.
Super ಆಗಿದೆ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಪ್ರತಿ ದಿವಸ ನಾವು ನಿಮ್ಗೋಸ್ಕರ ವಿಡಿಯೋನ ತರ್ತಾನೆ ಇರ್ತೀವಿ. ದಯವಿಟ್ಟು ನಮ್ಮ ವಿಡಿಯೋನ ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದೀನಿ. ದಯವಿಟ್ಟು ಬನ್ನಿ.